गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने। गानोत्सुकाय गानमत्ताय गानोत्सुकमनसे। गुरुपूजिताय गुरुदैवताय गुरुकुलस्थायिने। गुरुविक्रमाय गुह्यप्रवराय गुरवे गुणगुरवे। गुरुदैत्यकलक्षेत्रे गुरुधर्मसताराध्याय। गुरुपुत्रपरित्रात्रे गुरुपाखण्डखण्डकाय। गीतसाराय गीततत्त्वाय।
ನಮ್ಮ ಹೆಸರು ವಸಂತ್ ಕುಮಾರ್ ಅಂದ್ಬಿಟ್ಟು. ನಾವು ತಾವರೆಕೆರೆಯಲ್ಲಿ ಮಣ್ಣಿನ ಗಣಪತಿ ಮಾಡ್ಕೊಂಡು ಜೀವನ ನಡೆಸ್ತಾ ಇದೀವಿ. ನಮ್ದು ಏನಂದ್ರೆ ಪೂರ್ತಿಯಾಗಿ ನಾವು ಪರಿಸರ ಸ್ನೇಹಿ ಗಣಪತಿ ಮಾತ್ರ ಮಾಡೋದು. ಯಾವುದೇ POP ಆಗ್ಲಿ, ಯಾವುದೇ ಕೆಮಿಕಲ್ ಮಿಕ್ಸ್ ಮಾಡಲ್ಲ. ಪೂರ್ತಿ ನಾವು ಪರಿಸರ ಸ್ನೇಹಿ ಗಣಪತಿಗಳು ಮಾಡ್ಕೊಂಡು ಬರ್ತಾ ಇದೀವಿ. ನಾವು ಸುಮಾರು ಒಂದು 20-25 ವರ್ಷದಿಂದ ನಮ್ಮ ತಂದೆಯವ್ರು ಮಾಡ್ಕೊಂಡ್ ಬರ್ತಾ ಇದಾರೆ. ನಮ್ಮ ತಂದೆಯವ್ರು ಆದ್ಮೇಲೆ ನಮ್ಮ ಬ್ರದರು, ನಾವು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಬನ್ನಿ, ದಯವಿಟ್ಟು ಬನ್ನಿ ಇಲ್ಲಿಗೆ. ಈಗ ಏನಂದ್ರೆ POP ಗಣಪತಿಗಳು ತುಂಬಾ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ತಾಲೂಕಲ್ಲಿ ಆಗಿರ್ಬೋದು, ಬೆಂಗಳೂರು ಜಿಲ್ಲೆಯಲ್ಲಿ ಆಗಿರ್ಬೋದು, ತುಂಬಾ POP ಹಾವಳಿ ಜಾಸ್ತಿ ಆದ್ರಿಂದ ನಮ್ಮ ಮಣ್ಣಿನ ಗಣಪತಿಗೆ ಸ್ವಲ್ಪ ಬೇಡಿಕೆ ಕಡಿಮೆ ಆಗ್ತಾ ಇದೆ. ಈ ಗಣಪತಿ ಕೂರ್ಸೋರು ಏನ್ ಮಾಡ್ಬೇಕಂದ್ರೆ, ನಮ್ದೊಂದು ವಿನಂತಿ, ಆದಷ್ಟು ನೀವು ಮಣ್ಣಿನ ಗಣಪತಿಗಳನ್ನ, ಮಣ್ಣಿನ ಗಣಪತಿ ಹಾಗೂ ಪರಿಸರ ಸ್ನೇಹಿ ಗಣಪತಿ ಕುಣಿಸಿ ಪೂಜೆ ಮಾಡಿ ನಮ್ಮ ಸಂಸ್ಕೃತಿನ, ನಮ್ಮ ಹಿಂದೂ ಸಂಸ್ಕೃತಿನ ಉಳಿಸ್ಬೇಕು ಅಂತ ವಿನಂತಿ ಮಾಡ್ಕೊಂತೀನಿ. ಯಾಕಂದ್ರೆ POP ಗಣಪತಿನ ನೀರಲ್ಲಿ ಬಿಟ್ರು ಅದು ವಿಸರ್ಜನೆ ಆದ್ಮೇಲೆ ಅದು ಕರಗಲ್ಲ. ಮತ್ತೆ ಕಾರ್ಪೊರೇಷನ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಎಲ್ಲ ಹೊಡೆದಾಕಿ ತಗೊಂಡೋಗಿ ತಿಪ್ಪೆಗಾದ್ರು ಎಲ್ಲ ಈ ಬಿಸಾಕ್ತಾರೆ. ಅದು ಪೂಜೆ ಮಾಡಿ ನಮ್ಗೆ ಯಾರಿಗೆ ಅದು ಪೂಜೆ ಮಾಡೋರ್ಗೆ ಪ್ರತಿಫಲ ಇರಲ್ಲ. ಅದರಿಂದ ನಾವು ವಿನಂತಿ ಏನಂದ್ರೆ, ಮಣ್ಣಿನ ಗಣಪತಿನ ಎಲ್ರು ಯಾರ್ಯಾರು ಗಣಪತಿ ಪೂಜೆ ಮಾಡ್ತೀರಾ, ನಮ್ಮ ಹಿಂದೂ ಇವ್ರಿಗೆ ಮಣ್ಣಿನ ಗಣಪತಿ ಹಾಗೂ ಪರಿಸರ ಪ್ರೇಮಿ ಯಾವ್ದಾದ್ರು ಪರಿಸರ ಸ್ನೇಹಿ ಗಣಪತಿನ ಕೂಣಿಸಿ ಪೂಜೆ ಮಾಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಂತೀವಿ. ನಮ್ದು ಅಡ್ರೆಸ್ ಬಂದು ತಾವರೆಕೆರೆ, ಹೊಸಕೋಟೆ ತಾಲೂಕು ತಾವರೆಕೆರೆ. ಈ ಓಲ್ವ ಹತ್ರ ಬಂದ್ರೆ ನಮ್ಮ ಫ್ಯಾಕ್ಟ್ರಿ ಸಿಗುತ್ತೆ. ಎಲ್ಲಾರು ಬನ್ನಿ, ಪರಿಸರ ಸ್ನೇಹಿ ಗಣಪತಿ ಕೂಣ್ಸೋಣ, ಪೂಜೆ ಮಾಡಿ ನಮ್ಮ ಹಿಂದೂ ಸಂಸ್ಥೆ ಉಳ್ಸೋಣ. ಸರ್, ನಮ್ಮ ಹತ್ರ ಗಣಪತಿ ಬಂದು 3.5 ಅಡಿಯಿಂದ 7.5 ಅಡಿ ಗಂಟ ಇದೆ ಮಣ್ಣಿನ ಗಣಪತಿ. ಹಾಗೂ ಪೇಪರ್ ಗಣಪತಿ ಬಂದು 8 ಅಡಿಯಿಂದ 15 ಅಡಿ ಗಂಟ ಇದೆ. ಬನ್ನಿ, ಎಲ್ಲಾ ತರ ಎಲ್ಲ ನಿಮ್ಗೆ ಯಾವ ತರ ಮಾಡ್ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ. 3-4 ತಿಂಗಳು ಮುಂಚೆ ಬಂದ್ರೆ ನಿಮ್ಗೆ ಕಸ್ಟಮೈಸ್ ಬೇಕಾದ್ರೂ ಮಾಡ್ಕೊಡ್ತೀವಿ. ಇಲ್ಲ ಅಂದ್ರೆ ನಮ್ಮ ಹತ್ರ ಆಲ್ರೆಡಿ ನಮ್ಮ ಹತ್ರ ಒಂದು 25ರಿಂದ 30 ಮಾಡ್ಲಿದ್ದಾವೆ. ಒಂದ್ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಇರೋದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಕಲರ್ ಯಾವ್ದು ಬೇಕಾದ್ರೂ ಹೇಳಿದ್ರು ಅದೇ ರೀತಿನೂ ಮಾಡ್ಕೊಡ್ತೀವಿ. ಇದು ಹೊಸ ಗಣಪತಿ ಅಂದ್ರೆ ಬನ್ನಿ ಸರ್, ಇಲ್ಲಿದಾವೆ. ಇದು ರಾಮನ್ ತರ ಬಿಲ್ ಬಿಡ್ತಾ ಇರೋದು, ಬಿಲ್ಲು ಬಾಣ ಬಿಡ್ತಾ ಇರೋದು. ಇದು ಈ ವರ್ಷ ತುಂಬಾ ರನ್ನಿಂಗ್ ಅಲ್ಲಿ ಇದೆ ಈ ಮಾಡಲು. ಅದೇ ಹಾಗೆ ಬನ್ನಿ ಇಲ್ಲಿ ಬಾಲಾಜಿ. ಇದು 6 ಅಡಿ ಬರುತ್ತೆ, 6 ಅಡಿ ಬರುತ್ತೆ. ಎಲ್ಲ ವೀಕ್ಷಕರಿಗೆ, ಗಣಪತಿ ಕೂಣ್ಸೋರ್ಗೆ ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಹತ್ರ ಬನ್ನಿ, ರೇಟ್ ಬಗ್ಗೆ ಚಿಂತಿಸ್ಬೇಡಿ. ನಾವು ಹೋಲ್ಸೇಲ್ ಅವ್ರಿಗೆ ಏನ್ ನಾವು ಪ್ರೈಸ್ ಹಾಕೊಡ್ತೀರೋ ಹೆಚ್ಚು ಕಮ್ಮಿ ಅದೇ ರೇಟಲ್ಲೇ ನಿಮ್ಗೂ ಕೊಡ್ತೀವಿ. ಆದಷ್ಟು ಕಡಿಮೆ ಬೆಲೆಗೆ ಉತ್ತಮ ಗಣಪತಿನ ಎಲ್ಲಾರ್ಗು ಕೊಡೋಕೆ ನಾವು ಪ್ರಯತ್ನ ಪಡ್ತೀವಿ.
ನಿಮ್ ಸಪ್ಲೈ?
ಕರ್ನಾಟಕ ನಮ್ ಗಣಪತಿ ಕೊಡ್ತಾ ಇದೀವಿ. ಕೊಳ್ಳೇಗಾಲ ಹೋಗುತ್ತೆ, ಮೈಸೂರು, ಬೆಂಗಳೂರು, ಆ ಬೆಂಗಳೂರು ಎಲ್ಲ ಮೂಲೆಗಳಿಗೂ ಹೋಗುತ್ತೆ. ಆಲ್ ಓವರ್ ಕರ್ನಾಟಕ, ಹಾಸನ ಹೋಗುತ್ತೆ, ಸಕಲೇಶ್ಪುರ ಹೋಗುತ್ತೆ, ಎಲ್ಲ ಕಡೆ ಕೊಡ್ತಾ ಇದೀವಿ ಸರ್. ಕರ್ನಾಟಕ ಮೂಲೆ ಮೂಲೆಯಲ್ಲೂ ನಾವು ಗಣಪತಿನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಅಡ್ರೆಸ್ ಅಂದ್ರೆ ನೀವು ಹೊಸಕೋಟೆ ಬಿಟ್ಟು ಕೋಲಾರ ರೋಡ್ ತಾವರೆಕೆರೆ ಬಂದ್ಬಿಟ್ಟು ಗಣಪತಿ ಫ್ಯಾಕ್ಟ್ರಿ ಕೇಳಿದ್ರೆ ಹೇಳ್ತಾರೆ. ನಿಮ್ಗೆ ಅದು ಗೊತ್ತಾಗ್ಬೇಕು ಅಂದ್ರೆ ಎಲ್ಲ ಡೈರಿ ಸರ್ಕಲ್ ಅಲ್ಲಿ ಬಂದ್ರೆ ಡೈರಿ ಸರ್ಕಲ್ ಮುಂದೆನೆ ನಮ್ಮ ಫ್ಯಾಕ್ಟ್ರಿ ಅದು.
ಫ್ಯಾಕ್ಟ್ರಿ ಹೆಸರು?
ನಮ್ದು ಶ್ರೀ ಪಟಾಲಮ್ಮ ಮತ್ತು ಮುತ್ಯಾಲಮ್ಮ ಗಣಪತಿ ಕೈಗಾರಿಕಾ ಕೇಂದ್ರ ಅಂದ್ಬಿಟ್ಟು ನಮ್ಮ ಫ್ಯಾಕ್ಟ್ರಿ ಹೆಸರು.
ನಿಮ್ಮ ಮೊಬೈಲ್ ನಂಬರ್?
ನಮ್ದು ಮೊಬೈಲ್ ನಂಬರ್ ಬಂದು 9986065161 ಹಾಗೂ ನಮ್ಮ ಬ್ರದರ್ ರವಿಚಂದ್ರ ಅವ್ರದ್ದು 9900226693. ಇದು ನಮ್ಮ ಮೊಬೈಲ್ ನಂಬರು. ದಯವಿಟ್ಟು ಯಾರಿಗಾದ್ರೂ ಗಣಪತಿ ಬೇಕಾದ್ರೆ ದಯವಿಟ್ಟು ಈ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.